ಕನ್ನಡದ ಬಿಗ್ ಬಾಸ್ನಲ್ಲೇ ಸಾಕಷ್ಟು ಹೆಸರು ಮಾಡಿದಂಥ ಅತ್ಯದ್ಭುತವಾದ ಕಲಾವಿದೆ ಅಂತಲೂ ಕೂಡ ಹೇಳ್ಬೋದು ಈಕೆಯನ್ನು. ಹೌದು, ಮಾಡಲಿಂಗ್ ಕ್ಷೇತ್ರದಿಂದ ಹಾಗೂ ಸಿನಿಮಾ ರಂಗದಿಂದ ಆಯ್ಕೆಯಾಗಿ ಬಂದಂಥ ಈ ಹುಡುಗಿ ಆತ್ಮಹತ್ಯೆಗೆ ಶರಣಾಗಿದ್ದಾಳೆ ಅಂತಲೇ ಕೂಡ ಹೇಳ್ಬೋದು. ಇದನ್ನು ಕೇಳಿದಂಥ ಸುದೀಪ್ ಅವರು ಕೂಡ ಒಂದು ಕ್ಷಣ ದಂಗಾಗಿ ಹೋಗಿದ್ದಾರೆ. ಇನ್ನು ಸುದೀಪ್ ಅವರು ಕೂಡ ಸಾಕಷ್ಟು ಬುದ್ಧಿಗಳನ್ನು ಹೇಳ್ತಿದ್ರು ಈ ಹುಡುಗಿ ಬಿಗ್ ಬಾಸ್ ಮನೆಯೊಳಗಡೆ ಅಂತ ಹೇಳ್ಬೋದು. ಯಾಕೆಂದರೆ ಸಿಕ್ಕಾಪಟ್ಟೆ ರಫ್ ಆಗಿ ಆಡ್ತಿದ್ರು. ಇದಕ್ಕೆ ಬೇರೆ ಯಾರೂ ಅಲ್ಲ, ಇದೇ ಜಯಶ್ರೀ ಅವರು. ಇನ್ನು ಜಯಶ್ರೀ ಅವರು ಯಾಕೆ ಹೀಗೆ ಮಾಡ್ಕೊಂಡಿದ್ರು ಅಂತ ನೋಡ್ತಾ ಹೋದರೆ, ಸೊ ಬಾಯ್ ಫ್ರೆಂಡು ಕೈ ಕೊಟ್ಟಿದ್ದಕ್ಕಾಗಿ ಹಿಂಗೆ ಮಾಡ್ಕೊಂಡಿದ್ದಾರೆ ಅಂತಲೂ ಇನ್ನು ಕೆಲವರು ಕೂಡ ಹೇಳ್ತಾ ಇದ್ದಾರೆ. ಹೌದು, ಇದೇ ಕಾರಣಕ್ಕಾಗಿ ಜಯಶ್ರೀ ಅವರು ದುಡುಕಿನ ನಿರ್ಧಾರವೊಂದನ್ನು ಲೈವ್ ಮಾಡಿ ನಂತರ ಆತ್ಮಹತ್ಯೆಗೆ ಶರಣಾಗಿದ್ದಾರೆ ಅಂತ ಕೂಡ ಹೇಳ್ಬೋದು. ಒಮ್ಮೆ ಒಂದೇ ಬಾರಿ ಹೀಗೆ ಮಾಡಿದ್ದರು. ಆ ಸಮಯದಲ್ಲಿ ಸ್ನೇಹಿತರೆಲ್ಲ ಸೇರಿಕೊಂಡು ಕಾಪಾಡಿದರು. ಆ ಸಮಯದಲ್ಲಿ ಕೂಡ ವಿಷ ಸೇವಿಸಿದರು. ಈ ಬಾರಿ ಅಂತೂ ಮಧ್ಯರಾತ್ರಿಯಲ್ಲೇ ಲೈವ್ ಮಾಡಿ ಮಧ್ಯರಾತ್ರಿಯಲ್ಲಿ ನೇಣು ಬಿದ್ದಂಥ ಸ್ಥಿತಿಯಲ್ಲಿ ಪತ್ತೆಯಾಗಿದ್ದಾರೆ. ಆದರೆ ಸ್ನೇಹಿತರಿಗೆಲ್ಲ ಲೈವನ್ನು ನೋಡಿ ಹೋಗಿ ಕಾಪಾಡುವಷ್ಟರಲ್ಲಿ ಆಶ್ರಮದಲ್ಲಿ ನೇಣು ಬಿದ್ದಂಥ ಸ್ಥಿತಿಯಲ್ಲಿ ಪತ್ತೆಯಾದರು ಅಂತ ಕೂಡ ಹೇಳ್ಬೋದು. ಸದ್ಯ ಪೊಲೀಸರು ಈ ಬಗ್ಗೆ ಹೆಚ್ಚಿನ ತನಿಖೆಯನ್ನು ಕೂಡ ನಡೆಸ್ತಿದ್ದಾರೆ. ಇನ್ನು ಈ ವಿಷಯ ತಿಳಿದಂಥ ಸುದೀಪ್ ಅವರು ಕೂಡ ತುಂಬಾ ಬೇಸರ ಕೂಡ ವ್ಯಕ್ತಪಡಿಸಿದ್ದಾರೆ. ಇಂಥ ನಿರ್ಧಾರ ಮಾಡಬಾರ್ದಿತ್ತಂತ.